ಒಮ್ಮೆ ಕಾಲದಲ್ಲಿ ಹಸಿರು ಮರಗಳಿಂದ ತುಂಬಿದ, ನದಿಗಳಿಂದ ಸಿಂಚನವಾದ ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಸಿಂಹ, ಆನೆ, ಹುಲಿ, ಕರಡಿ, ಜಿಂಕೆ, ಮೊಲ, ನರಿ, ಗುಬ್ಬಚ್ಚಿ, ಹಕ್ಕಿಗಳು, ಹಾವು, ಆಮೆ, ಮಂಗ ಹೀಗೆ ಅನೇಕ ಪ್ರಾಣಿಗಳು ವಾಸಿಸುತ್ತಿದ್ದವು. ಎಲ್ಲರೂ ತಮ್ಮ ತಮ್ಮ ಜೀವನದಲ್ಲಿ ಸಂತೋಷದಿಂದಿದ್ದರೂ ಕೆಲವೊಮ್ಮೆ ಜಗಳ, ಕುತಂತ್ರ, ಲೋಭ ಇವುಗಳಿಂದ ಸಮಸ್ಯೆಗಳು ಉಂಟಾಗುತ್ತಿದ್ದವು. ಒಂದು ದಿನ ಕಾಡಿನ ಪ್ರಾಣಿಗಳು ಸೇರಿ ನಮಗೆ ಒಂದು ಮಹಾಸಭೆ ಬೇಕು. ಅಲ್ಲಿ ಎಲ್ಲ ವಿಷಯಗಳನ್ನು ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳೋಣ ಎಂದು ತೀರ್ಮಾನಿಸಿದರು. ಸಿಂಹನು ಕಾಡಿನ ರಾಜ. ಸಭೆ ಆರಂಭವಾಗಿ ಸಿಂಹನು ಹೇಳಿತು, ಪ್ರಿಯ ಪ್ರಾಣಿಗಳೇ, ನಾನು ಬಲಿಷ್ಠನಾದರೂ ಎಲ್ಲರ ಸಹಕಾರವಿಲ್ಲದೆ ಕಾಡು ಶಾಂತವಾಗಿರದು. ಇಂದಿನಿಂದ ಎಲ್ಲ ಸಮಸ್ಯೆಗಳನ್ನು ಸಭೆಯಲ್ಲಿ ಬಗೆಹರಿಸೋಣ. ಎಲ್ಲ ಪ್ರಾಣಿಗಳು ಜೋರಾಗಿ ಚಪ್ಪಾಳೆ ಹೊಡೆದವು. ನರಿ ಕುತಂತ್ರಿ. ಅದು ಯಾವಾಗಲೂ ಸ್ವಾರ್ಥಪರ. ಅದು ಹೇಳಿತು, ನಮಗೆ ನಿಯಮ ಬೇಕು. ಆದರೆ ಯಾರು ಬೇಟೆಗೆ ಹೋಗಿ ಏನು ತರುತ್ತಾರೋ ಮೊದಲು ರಾಜನಿಗೆ ಕೊಡಬೇಕು. ಉಳಿದದ್ದು ನಮ್ಮದು. ಇದನ್ನು ಕೇಳಿ ಮಂಗ ನಗಿತು, ಅಯ್ಯೋ ನರಿ, ನೀನು ಯಾವಾಗಲೂ ಬೇರೆಯವರ ಶ್ರಮದಲ್ಲಿ ಬದುಕಲು ಬಯಸುತ್ತೀಯಾ? ಇದರಿಂದ ಶಾಂತಿ ಬರುವುದಿಲ್ಲ. ನರಿ ಮುಜುಗುರದಿಂದ ಮೌನವಾಯಿತು. ಆಮೆ ನಿಧಾನವಾಗಿ ಹೇಳಿತು, ನಮಗೆ ಬಲಶಾಲಿಗಳು, ಬುದ್ಧಿವಂತರು, ದುರ್ಬಲರು ಎಲ್ಲರೂ ಇದ್ದೇವೆ. ಎಲ್ಲರಿಗೂ ಸಮಾನ ಹಕ್ಕು, ಸಮಾನ ಅವಕಾಶ ಇರಬೇಕು. ಇಲ್ಲದಿದ್ದರೆ ಜಗಳ ತಪ್ಪದು. ಎಲ್ಲರೂ ಆಮೆಯ ಮಾತಿಗೆ ಮೆಚ್ಚುಗೆಯನ್ನು ತೋರಿದರು. ಮೊಲ ಎದ್ದು ನಿಂತು ಹೇಳಿತು, ನನಗೆ ನೆನಪಿದೆ, ನಾನು ಆಮೆಯೊಂದಿಗೆ ಓಟವಾಡಿದಾಗ ಅಹಂಕಾರದಿಂದ ಸೋತಿದ್ದೆ. ಅಹಂಕಾರದಿಂದ ಏನೂ ಲಾಭವಿಲ್ಲ, ಆದ್ದರಿಂದ ಕಾಡಿನ ಎಲ್ಲ ಪ್ರಾಣಿಗಳು ಸಮಾನ ಗೌರವ ಪಡೆಯಬೇಕು. ಆನೆ ಹೇಳಿತು, ನಾನು ಬಲಿಷ್ಠನು, ಆದರೆ ನನ್ನ ಬಲವನ್ನು ಇತರರಿಗೆ ಸಹಾಯ ಮಾಡಲು ಬಳಸಬೇಕು. ನಾವು ಎಲ್ಲರೂ ಒಂದಾಗಿ ಬದುಕಿದರೆ ಯಾವ ಬೇಟೆಯಾಳನಿಗೂ ನಮ್ಮ ಮೇಲೆ ಅಧಿಕಾರ ಇರುವುದಿಲ್ಲ. ಗುಬ್ಬಚ್ಚಿ ಸಣ್ಣದಾದರೂ ಬುದ್ಧಿವಂತ. ಅದು ಹೇಳಿತು, ನನ್ನ ಕತೆ ನಿಮಗೆ ಗೊತ್ತೇ? ರೈತನ ಹೊಲದಲ್ಲಿ ಗೂಡು ಕಟ್ಟಿದ್ದೆ. ಅವನು ಇತರ ಸಹಾಯಕ್ಕೆ ಕಾಯುತ್ತಿದ್ದಾಗ ನಾನು ಹೆದರಲಿಲ್ಲ. ಆದರೆ ಅವನು ಸ್ವತಃ ಕೆಲಸಕ್ಕೆ ಇಳಿದಾಗ ನಾನು ಮರಿಗಳನ್ನು ಕರೆದುಕೊಂಡು ಹೋದೆ. ಇದು ನಮಗೆ ಪಾಠ, ಸ್ವಯಂ ಶ್ರಮವೇ ಶ್ರೇಷ್ಠ. ಕರಡಿ ಹೇಳಿತು, ನಾನು ಜೇನುಕೈಗಳನ್ನು ಸಂಗ್ರಹಿಸುತ್ತೇನೆ. ಆದರೆ ನಾನು ನನ್ನ ಹೊಟ್ಟೆಗೆ ಮಾತ್ರವಲ್ಲ, ಹಕ್ಕಿಗಳು, ಮಂಗಗಳು, ಇತರರಿಗೂ ಹಂಚುತ್ತೇನೆ. ಹಂಚಿಕೊಂಡಾಗ ಸಂತೋಷ ಹೆಚ್ಚುತ್ತದೆ. ಜಿಂಕೆ ಎದ್ದು ಹೇಳಿತು, ನಾನು ದುರ್ಬಲ. ಆದರೆ ನನಗೂ ಬದುಕುವ ಹಕ್ಕು ಇದೆ. ದಯವಿಟ್ಟು ಅನಗತ್ಯ ಬೇಟೆಯನ್ನು ನಿಲ್ಲಿಸಬೇಕು. ಇದನ್ನು ಕೇಳಿ ಹುಲಿ ಎದ್ದು ಹೇಳಿತು, ನಾನು ಮಾಂಸಾಹಾರಿ. ಆದರೆ ಹಸಿವು ಬಂದಾಗ ಮಾತ್ರ ಬೇಟೆ ಮಾಡುತ್ತೇನೆ. ಬೇಡದ ಹತ್ಯೆ ನನ್ನ ಧರ್ಮವಲ್ಲ, ನಾನು ನಿನ್ನ ಮಾತಿಗೆ ಒಪ್ಪುತ್ತೇನೆ. ನೂರಾರು ಹಕ್ಕಿಗಳು ಒಟ್ಟಾಗಿ ಹಾಡಿದವು, ನಮಗೆ ಕಾಡು ಎಂದರೆ ಮನೆ. ಮರಗಳನ್ನು ಕಡಿದರೆ ನಮ್ಮ ಗೂಡುಗಳು ನಾಶವಾಗುತ್ತವೆ. ಆದ್ದರಿಂದ ಎಲ್ಲರೂ ಮರಗಳನ್ನು ಕಾಪಾಡಬೇಕು. ಮಂಗ ನಗುತ್ತಾ ಹೇಳಿತು, ನಾನು ಚಪಲ ಆಟಗಾರ. ಆದರೆ ನನಗೆ ಕಾಡಿನ ಎಲ್ಲಾ ಪ್ರಾಣಿಗಳು ನನ್ನ ಕುಟುಂಬ.
ಯಾರಿಗೂ ತೊಂದರೆ ಕೊಡಬಾರದು ಎಂಬುದು ನನ್ನ ಪ್ರತಿಜ್ಞೆ. ಎಲ್ಲ ಪ್ರಾಣಿಗಳು ಸೇರಿ ಈ ನಿಯಮಗಳನ್ನು ತೀರ್ಮಾನಿಸಿದವು. ಎಲ್ಲ ಪ್ರಾಣಿಗಳು ಸಮಾನ. ಬಲಿಷ್ಠರು ದುರ್ಬಲರನ್ನು ಕಾಪಾಡಬೇಕು. ಅನಗತ್ಯ ಬೇಟೆ ನಿಷೇಧ. ಮರಗಳನ್ನು ಕಡಿಯಬಾರದು. ಹಂಚಿಕೊಳ್ಳುವ ಮನೋಭಾವ ಇರಬೇಕು. ಜಗಳ ಬಂದರೆ ಸಭೆಯಲ್ಲಿ ಬಗೆಹರಿಸಬೇಕು. ಅಂದಿನಿಂದ ಕಾಡಿನಲ್ಲಿ ಶಾಂತಿ ಆಳಿತು. ಬೇಟೆಯಾಳುಗಳು ಬಂದರೂ ಎಲ್ಲ ಪ್ರಾಣಿಗಳು ಒಂದಾಗಿ ಹೋರಾಡಿ ಅವರನ್ನು ಓಡಿಸಿದವು. ಕಾಡು ಸುಖಿ, ಸಂತೋಷಿ, ಸಮೃದ್ಧಿಯ ನೆಲೆ ಮಾಡಿತು. ಕಥೆಯ ನೀತಿ ಏನೆಂದರೆ, ಏಕತೆ, ಪ್ರೀತಿ, ಸಹಕಾರದಿಂದ ಯಾವುದೇ ಸಮಾಜ ಸುಖಿ. ಚಿಕ್ಕವರನ್ನು, ದುರ್ಬಲರನ್ನು ಗೌರವಿಸಿದಾಗ ಮಾತ್ರ ನಿಜವಾದ ಶಾಂತಿ. ಪ್ರಕೃತಿ, ಮರಗಳು, ಹಕ್ಕಿಗಳು ಎಲ್ಲರಿಗೂ ಸಮಾನ ಹಕ್ಕು.